ಬಡ ಇದ್ದೆ, ನಿಮ್ಮಪ್ಪನ ಎದೆ ಮೇಲೆ ಮಣ್ಣು ಹಾಕಕ್ಕೆ ಅಂತ ಕರ್ಸ್ಬಿಟ್ಟು ನಮ್ಮಪ್ಪನ ಎದೆ ಮೇಲೆ ಮಣ್ಣು ಹಾಕ್ಸ್ಬಿಟ್ರಲ್ಲ. ನೀವೆಲ್ಲ ಸೇರ್ಕೊಂಡು ನಂದಿದ್ದೊಬ್ಬಪ್ಪನ ಸಾಯಿಸ್ಬಿಟ್ರಿ.
ಬಾವಾ, ನೂರನೇ ಹೆಣ್ಣು ಆ ಹುಡುಗಿ ನಿನ್ನ ಮಗನ್ ಮದುವೆ ಮಾಡ್ಕೊಳಕ್ ಒಪ್ಕೊಂಡಿದ್ಲು ಕಣೋ. ನೀನ್ ಸೊಸೆ ಹೆಂಗವಳೆ ಅಂತ ನೋಡಕ್ ಮುಂಚೆ ಎದೆ ಮೇಲೆ ಮಣ್ಣು ಹಾಕೊಂಡ್ಬಿಟ್ಟಲ್ಲ ಬಾವ.
Oh God, oh God, are you where? Are you where? My husband living, my husband living. Oh God.
ಇಡೀ ಜಗತ್ತಲ್ಲಿ ಗಂಡ ಸತ್ರು ಇಂಗ್ಲೀಷ್ನಲ್ಲಿ ಅಳೋಳು ಇವಳೊಬ್ಬಳನ್ನೇ ನಾನು ನೋಡಿದ್ದು. ಸಮಾಧಾನ ಮಾಡ್ಕೊ ಬಾವ. ಇವ್ರದೆಲ್ಲ ಹೆಂಗೋ ಪರವಾಗಿಲ್ಲ, ನಂದಿನ್ನ ಏನೂ ಇಲ್ಲ, ಬಿಟ್ಟು ಹೋಗ್ಬಿಟ್ಟಲ್ಲ.
My son, your dad, your father, leaving me, leaving me. I alone.
ಅಪ್ಪ. ಅಪ್ಪ.
Son, I alone.